ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪೂಜೆ ಮಾಡುವಾಗ ಕಣ್ಣೀರು ಬಂದರೆ ಮಂಗಲವೇ? ಪೂಜೆಯನ್ನು ಮಾಡುವಾಗ ದೇವರು ನಮ್ಮಿಂದ ಸಂತುಷ್ಟನಾಗಿದ್ದಾನೆ, ಕೋಪಗೊಂಡಿದ್ದಾನೆ ಎಂಬುದನ್ನು ಈ ಸೂಚನೆಯ ಮೂಲಕ ಸುಲಭವಾಗಿ ತಿಳಿದುಕೊಳ್ಳಬಹುದು. ದೇವರ ಪೂಜೆ ಮಾಡುವಾಗ ಕಣ್ಣೀರು ಬಂದರೆ ಅದು ಶುಭ ಸೂಚನೆಯಾಗಿರುತ್ತದೆ. ದೇವರಿಗೆ ನಿಮ್ಮ ಪೂಜೆ ಇಷ್ಟವಾಗದೇ ಇದ್ದರೆ ಎಲ್ಲ ಸೂಚನೆಗಳನ್ನು ಶೀಘ್ರದಲ್ಲೇ ನೀಡುತ್ತಾನೆ. ಹಿಂದೂ ಧರ್ಮದಲ್ಲಿ ದೇವರ ಪೂಜೆಯನ್ನು ಮಾಡುವುದು ವಿಶೇಷ ಮಹತ್ವವನ್ನು ಒಳಗೊಂಡಿದೆ. ಪ್ರತಿಯೊಂದು ಹಿಂದೂ ಧರ್ಮದ ಮನೆಯಲ್ಲೂ ನಿತ್ಯವೂ ದೇವರಿಗೆ ವಿಧಿವಿಧಾನಗಳ ಪ್ರಕಾರ ಪೂಜೆ ನಡೆಯುತ್ತದೆ. ದೇವರನ್ನು ನಿತ್ಯ ಪೂಜೆ ಮಾಡುವುದರಿಂದ ಮಾನಸಿಕ ಶಾಂತಿ ದೊರೆಯುತ್ತದೆ, ದುಃಖಗಳು ದೂರವಾಗುವುದು, ಜೀವನದ ಪ್ರತಿಯೊಂದು ಸಮಸ್ಯೆಗಳೆಲ್ಲ ದೇವರು ನಮ್ಮೊಂದಿಗೆ ನಿಂತು ಅದಕ್ಕೆ ಪರಿಹಾರವನ್ನು ಒದಗಿಸುವನು. ಭಕ್ತಿಯ ಮಾರ್ಗ ಕಷ್ಟಕರವೆನಿಸಬಹುದು, ಆದರೆ ಭಾವನೆ ಸದಾ ಅರ್ಥಪೂರ್ಣವಾಗಿರುತ್ತದೆ. ಪ್ರತಿನಿತ್ಯ ನಾವು ದೇವರ ಪೂಜೆಯನ್ನು ಮಾಡುತ್ತೇವೆ, ಆದರೂ ಆ ಪೂಜೆ ದೇವರನ್ನು ತಲುಪಿದೆಯೋ ಇಲ್ಲವೋ ಎಂಬುದನ್ನು ತಿಳಿದುಕೊಳ್ಳುವುದು ಹೀಗೆ. ಹೀಗೆಲ್ಲ ಆದರೆ ನಿಮ್ಮ ಪೂಜೆ ಭಕ್ತಿ ದೇವರನ್ನು ತಲುಪಿದೆ ಅಂತ ಅರ್ಥ. ಒಂದನೆಯದು, ಪೂಜೆ ಮಾಡುತ್ತಿರುವಾಗ ಕಣ್ಣೀರು ಬರುವುದು. ಸಾಕಷ್ಟು ಬಾರಿ ನಿಮಗೆ ಪೂಜೆ ಮಾಡುವಾಗ ಅಥವಾ ದೇವರ ಬಳಿ ಪ್ರಾರ್ಥನೆ ಮಾಡುತ್ತಿರುವಾಗ ಇದ್ದಕ್ಕಿದ್ದ ಹಾಗೆ ಕಣ್ಣಿನಿಂದ ನೀರು ಬರಬಹುದು. ನಾವು ಪೂಜೆ ಮಾಡುವಾಗ ಕಣ್ಣಿನಿಂದ ನೀರು ಬರುವುದಕ್ಕೆ, ಕಣ್ಣಿನಲ್ಲಿ ನೀರು ತುಂಬಿಕೊಳ್ಳುವುದಕ್ಕೆ, ನಿದ್ರೆ ಬಂದಂತೆ ಆಗುವುದಕ್ಕೆ ಹಾಗೂ ಸೀನುವುದಕ್ಕೆ ಸಂಬಂಧಿಸಿದಂತೆ ನಮ್ಮ ಶಾಸ್ತ್ರದಲ್ಲಿ ಅದರದ್ದೇ ಆದ ಅರ್ಥವಿದೆ. ಆದರೆ ದೇವರ ಪೂಜೆಯನ್ನು ಮಾಡುವಾಗ ನಮ್ಮ ಕಣ್ಣಿನಿಂದ ನೀರೇಕೆ ಬರುತ್ತದೆ ಎಂಬುದು ನಿಮಗೆ ತಿಳಿದಿದೆಯೇ? ನಾವು ಮಾಡುತ್ತಿರುವ ಪೂಜೆ ಅಥವಾ ಪ್ರಾರ್ಥನೆ ದೇವರನ್ನು ತಲುಪಿದಾಗ ಮಾತ್ರ ಕಣ್ಣಿನಿಂದ ನೀರು ಬರುತ್ತದೆ. ಪೂಜೆ ಮಾಡುವಾಗ ವ್ಯಕ್ತಿಯ ಕಣ್ಣಿನಿಂದ ನೀರು ಬಂದರೆ ನಿಮ್ಮ ಮನಸ್ಸಲ್ಲಿರುವ ದುಃಖವು ಶೀಘ್ರದಲ್ಲೇ ಕೊನೆಗೊಳ್ಳಲಿದೆ ಅಂತ ಅರ್ಥ. ಅಲ್ಲದೆ ನೀವು ಪ್ರಸ್ತುತ ಎದುರಿಸುತ್ತಿರುವ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಪೂಜೆಯ ಸಮಯದಲ್ಲಿ ಕಣ್ಣೀರು ಸಹ ಶುದ್ಧ ಮನಸ್ಸಿನ ಸಂಕೇತವಾಗಿದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಪ್ರಚಲಿತದಲ್ಲಿರುವ ಕೆಡುಕನ್ನು ನೀವು ಜಯಿಸಿದ್ದೀರಿ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಎರಡನೆಯದು, ಪೂಜಾ ಮಾಡುವಾಗ ನಿದ್ರೆ ಬರುವುದು. ಇನ್ನು ಕೆಲವೊಮ್ಮೆ ನಿಮಗೆ ಪೂಜೆ ಮಾಡುವಾಗ ನಿದ್ರೆ ಬರುವಂತ ಆಗಬಹುದು. ಯಾಕೆ ಈ ರೀತಿ ಆಗುತ್ತದೆ ಗೊತ್ತಾ? ಧರ್ಮಗ್ರಂಥಗಳ ಪ್ರಕಾರ ನೀವು ದೇವರು ಯಾವಾಗಲೂ ಶುದ್ಧ ಮನಸ್ಸಿನಿಂದ ನಿಷ್ಕಲ್ಮಶ ಹೃದಯದಿಂದ ಮಾಡಿದ ಪೂಜೆಯನ್ನು ಶೀಘ್ರದಲ್ಲೇ ಸ್ವೀಕರಿಸುತ್ತೇನೆ ಅಂತ ಅರ್ಥ. ಪೂಜೆ ಮಾಡುವಾಗ ಒಬ್ಬ ವ್ಯಕ್ತಿಗೆ ನಿದ್ದೆ ಬಂದಂತೆ ಆದರೆ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಪೂಜೆಯ ಬದಲಾಗಿ ನೂರಾರು ಯೋಚನೆಗಳು ಮಾಡುತ್ತಿವೆ ಎಂದರ್ಥ. ಅವನ ಮನಸ್ಸಿನಲ್ಲಿ ಅನೇಕ ರೀತಿಯ ಆಲೋಚನೆಗಳು ಬರುತ್ತವೆ. ನೀವು ಗೊಂದಲದ ಸ್ಥಿತಿಯಲ್ಲಿ ದೇವರನ್ನು ಪೂಜಿಸಿದರೆ ನಿಮಗೆ ನಿದ್ರೆ ಬರಲು ಪ್ರಾರಂಭಿಸುತ್ತದೆ. ಮೂರನೆಯದು, ಪೂಜೆ ಮಾಡುವಾಗ ಕೈ ಸುಡುವುದು. ಕೆಲವೊಮ್ಮೆ ನಾವು ದೇವರಿಗೆ ದೀಪವನ್ನು ಹಚ್ಚುವಾಗ ಅಥವಾ ಆರತಿ ಹಾಗೂ ಇನ್ಯಾವುದೇ ಆಚರಣೆಯನ್ನು ಮಾಡುವಾಗ ಕೈ ಸುಟ್ಟರೆ ಇದರರ್ಥ ನೀವು ದೇವರ ಪೂಜೆಯನ್ನು ಮಾಡುವಾಗ ತಿಳಿದೋ ಅಥವಾ ತಿಳಿಯದೆಯೋ ಯಾವುದೋ ಒಂದು ತಪ್ಪನ್ನು ಮಾಡಿದ್ದೀರಾ ಎಂಬುದಾಗಿದೆ. ಅಂತಹ ಸಂದರ್ಭದಲ್ಲಿ ದೇವರ ಪೂಜೆಯನ್ನು ನೀವು ಸರಿಯಾದ ವಿಧಿವಿಧಾನಗಳಿಂದ ಮೂಲಕ ಮಾಡಲು ಪ್ರಯತ್ನಿಸಿ. ನಾಲ್ಕನೆಯದು, ಇವುಗಳು ಪೂಜೆಯ ಶುಭ ಸೂಚನೆ ಆಗಿದೆ. ಪೂಜೆ ಮಾಡುವಾಗ ನಿದ್ರೆ ಬಂದಂತಾಗುವುದು, ಕೈ ಸುಡುವುದು ಅಮಂಗಲಕರ ಸೂಚನೆ. ಆದರೆ ಇನ್ನು ಕೆಲವೊಂದು ಸೂಚನೆಗಳು ಮಂಗಲಕರವಾಗಿರುತ್ತದೆ. ಅದು ನಿಮ್ಮ ಜೀವನಕ್ಕೆ ಶುಭ ಸೂಚನೆಯನ್ನು ನೀಡುತ್ತದೆ. ಪೂಜೆ ಮಾಡುವ ಸಮಯದಲ್ಲಿ ದ್ವೀಪದ ಜ್ವಾಲೆಯ ಜೋರಾಗಿ ಉರಿಯಲು ಪ್ರಾರಂಭಿಸಿದರೆ ಇದು ದೇವರು ನಿಮ್ಮ ಮೇಲೆ ಸಂತುಷ್ಟನಾಗಿದ್ದಾನೆ ಎಂಬುದನ್ನು ಹೇಳುತ್ತದೆ. ಪೂಜೆಯ ಸಮಯದಲ್ಲಿ ನಿಮ್ಮ ಮನೆಗೆ ಅತಿಥಿಗಳು ಬಂದರೆ ದೇವರು ನಿಮ್ಮ ಬಗ್ಗೆ ತುಂಬಾ ಸಂತೋಷ ಪಟ್ಟಿದ್ದಾನೆ ಅಂತ ಅರ್ಥ. ದೇವರ ಪೂಜೆಯನ್ನು ಮಾಡುವಾಗ ನಾವು ಕೆಲವೊಂದು ಸೂಚನೆ ಅಥವಾ ಘಟನೆಯ ಮೂಲಕ ನಮ್ಮ ಪೂಜೆ ದೇವರನ್ನು ತಲುಪಿದೆ ಅಥವಾ ಇಲ್ಲದ ಎಂಬುದನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು. ಈ ಮೇಲಿನ ಅನುಭವಗಳು ನಿಮ್ಮ ಜೀವನದಲ್ಲಿಯೂ ಸಂಭವಿಸಿರಬಹುದು. ಆ ಥರ ಸಂಭವಿಸಿದರೆ ನನಗೆ ಮೆಸೇಜ್ ಮೂಲಕ ತಿಳಿಸಿ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.